Cricket ಅನ್ನೋ ಆಟದಲ್ಲಿ ಮೈಯೆಲ್ಲ ಕಣ್ಣಾಗಿದ್ರೂ ಸಾಲಲ್ಲ. ಒಂದು ಕ್ಷಣ ಯಾಮಾರಿದ್ರೆ ಪಂದ್ಯದ ಸೋಲು ಗೆಲುವು ಮಾತ್ರ ನಿರ್ಧಾರವಾಗಲ್ಲ. ಕ್ರಿಕೆಟಿಗರ ಕೆರಿಯರ್ಗೆ ಫುಲ್ ಸ್ಟಾಪ್ ಬಿದ್ದ್ಬಿಡುತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಟೀಂ ಇಂಡಿಯಾದ Saba Karim ಹಾಗೂ ಸೌತ್ ಆಫ್ರಿಕಾದ Mark Butcher. ಇವರಿಬ್ರು ಕೀಪಿಂಗ್ ಮಾಡುವಾಗ ಸ್ವಲ್ಪ ಯಾಮಾರಿದ್ರಷ್ಟೇ ಬೆಲ್ಸ್ ಎಗರಿ ಕಣ್ಣನ್ನೇ ಕಿತ್ಕೊಂಡ್ಬಿಡ್ತು. ಒಂದೊಂದು ಕಣ್ಣನ್ನ ಕಳೆದುಕೊಂಡ ಇವರಿಬ್ಬರ ಕೆರಿಯರ್ ಅಲ್ಲಿಗೆ ಅಂತ್ಯವಾಗ್ಬಿಡ್ತು. ಇವರಿಬ್ಬರ ಜೊತೆಗೆ ಸೌತ್ ಆಫ್ರಿಕಾ ಹಾಗೂ ಆರ್ಸಿಬಿ ಮಾಜಿ ಕ್ರಿಕೆಟಿಗ ಎಬಿ ಡಿವಿಲಿಯರ್ಸ್ಗೂ ಕೂಡ ಕೆರಿಯರ್ ಅಂತ್ಯದ ವೇಳೆ ಕಣ್ಣು ಕಾಣಿಸ್ತಾ ಇರ್ಲಿಲ್ಲ. ಅದರ ನಡುವೆಯೂ ಪಂದ್ಯವನ್ನಾಡಿದ್ರು. ಆದ್ರೆ ಅಂತಿಮವಾಗಿ ಅದೇ ಕಾರಣದಿಂದ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ರು. ಇವರೆಲ್ಲರೂ ಕಣ್ಣು ಹೋದ ಕಾರಣಕ್ಕೆ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ರೆ ಒಂದೇ ಕಣ್ಣಲ್ಲಿ ವಿಶ್ವ Cricket ಲೋಕವನ್ನ ಗೆದ್ದ ಕೀರ್ತಿ ನಮ್ಮ ಹೆಮ್ಮೆಯ ಮನ್ಸೂರ್ ಅಲಿ ಖಾನ್ ಪಟೌಡಿಗೆ ಸಲ್ಲುತ್ತೆ. ಅಂದಿನ ಕಾಲದಲ್ಲಿ ಇಂಗ್ಲೆಂಡ್, ವೆಸ್ಟ್ ಇಂಡೀಸ್ ತಂಡದ ಬೌಲರ್ಗಳ ಬಿರುಗಾಳಿಯಂತಹ ದಾಳಿಯನ್ನ ಒಂದೇ ಕಣ್ಣಲ್ಲಿ ಧೈರ್ಯದಿಂದ ಎದುರಿಸಿದ್ದ ಪಟೌಡಿ ರನ್ ಮಳೆಯನ್ನೇ ಸುರಿಸಿದ್ರು. ಒಂಟಿ ಕಣ್ಣಲ್ಲೇ ನಲವತ್ತಾರು ಟೆಸ್ಟ್, ಮುನ್ನೂರ ಹತ್ತು ಫಸ್ಟ್ ಕ್ಲಾಸ್ ಪಂದ್ಯಗಳನ್ನ ಆಡಿದ್ದಲ್ಲದೆ ನಾಯಕನಾಗಿ ಟೀಂ ಇಂಡಿಯಾವನ್ನ ಸಮರ್ಥವಾಗಿ ಮುನ್ನಡೆಸಿದ್ರು.